ನೋಡ್ರಿ, ನಮ್ಮ ಭಾಗದಲ್ಲಿ ಈ ಈ ತುಂಗಭದ್ರಾ ಜಲಾಶಯ ಏನಿದೆನೋ ಒಂದು ಜೀವನಾಡಿ ಇದ್ದಂತೆ. ಸುಮಾರಾಗಿ ನಾವು ಎಪ್ಪತ್ತು ವರ್ಷಗಳ ಇತಿಹಾಸ ಇರುವಂತ ಈ ಡ್ಯಾಮ್ ಹಳೇ ಕಟ್ಟಡ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಏನೇನು ಇದನ್ನ ಸಿಮೆಂಟ್ ಹಾಕಿ ಕಟ್ಟಡ ಹಾಕಿದ್ದೇನಲ್ಲ, ಅವತ್ತಿನ ಗಾರೆ ಹಾಕಿ ಕಟ್ಟಡ ಮಾಡಿರುವಂತದ್ದು. ನಂತರ ದಿನಗಳಲ್ಲಿ ಇವತ್ತು ಏನು ಅಧಿಕಾರಿಗಳು, ಯಾಕಂದ್ರೆ ಇವತ್ತು ಅಧಿಕಾರಿಗಳು ಒಂದು ರೀತಿ ಇದೊಂದು ದೊಡ್ಡ ಬೋರ್ಡ್ ಆಗಿರೋ ಕಾರಣ ನಾನು ಮೊದಲನೇದಾಗಿ ಸರ್ಕಾರದ ತಪ್ಪಂತೀನಿ, ಅಧಿಕಾರಿಗಳಿಗಿನ್ನ ಮುಂಚೆ ಸರ್ಕಾರದ ತಪ್ಪಂತ ಹೇಳಿ. ಯಾಕಂದ್ರೆ ಒಂದು ದೊಡ್ಡ ಬೋರ್ಡ್ ಆದಂತ ಟೈಮಲ್ಲಿ ಸಾಕಷ್ಟು ಇಂಜಿನಿಯರ್ಗಳಿದಾರ, ಸಾಕಷ್ಟು ಚೀಫ್ ಇಂಜಿನಿಯರ್ಗಳಿದಾರ, ಸರ್ಕಾರ ಕೂಡ ಅದರಲ್ಲಿ ಭಾಗಸ್ಸ ಇದೆ. ಇವತ್ತು ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತೆಲಂಗಾಣ ಇವತ್ತು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಜೀವನಾಡಿ ಇವತ್ತು ಹತ್ತೊಂಬತ್ತನೇ ಗೇಟ್ ಕೊಚ್ಚೋದಂತ ಟೈಮಲ್ಲಿ ಕೂಡ ಆಲ್ರೆಡಿ ತೊಂಬತ್ತು ಪರ್ಸೆಂಟ್ ಮುಂಗಾರು ಇವತ್ತು ಆಲ್ರೆಡಿ ಬಿತ್ತನೆ ಆಗಿದೆ. ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಉಳಿದಿತ್ತು. ಇವತ್ತು ಗೇಟ್ ಕೊಚ್ಕೊಂಡೋಗಿದೆ. ಇವತ್ತು ಎಲ್ಲರೂ ಕೂಡ ಆತಂಕದಲ್ಲಿದ್ದಾರ. ಆತಂಕದಲ್ಲಿರಂತ ಟೈಮಲ್ಲಿ ಬಹಳಷ್ಟು ತೊಂದರೆದಲ್ಲಿ ಈಡಾದಂತ ಟೈಮಲ್ಲಿ ಇವತ್ತು ನಾನು ಯಾರು ತಪ್ಪು ಅಂತೇಳಿ ಅದನ್ನ ನಾನು ಹುಡುಕೊಂಡು ಹೋಗಿ ಇರುದೇ ತಪ್ಪು ಅಂತೇಳಿ ಹೇಳಕ್ ಹೋಗಲ್ಲ. ಇವತ್ತು ತಕ್ಷಣವೇ ಇವತ್ತು ರೈತರಿಗೆ ಪರಿಹಾರವನ್ನು ಕೊಡಬೇಕಾಗುತ್ತೆ. ಉಪಮುಖ್ಯಮಂತ್ರಿಗಳು ಹೇಳ್ದಂತೆ ಅಲ್ಲಿ ಅಧಿಕಾರಿಗಳು ತಪ್ಪಿಲ್ಲ, ಸರ್ಕಾರದ ತಪ್ಪಿಲ್ಲ ಅಂತ ಹೇಳಿ ಅದೇ ಅಧಿಕಾರಿಗಳು ತಪ್ಪಿದೆ, ಇಂಜಿನಿಯರ್ಗಳು ತಪ್ಪಿದೆ, ಸರ್ಕಾರದ ಕೂಡ ತಪ್ಪಿದೆ. ಯಾಕಂದ್ರೆ ಕೇವಲ ನಾವು ನೋಡಿದಂಗೆ ಪ್ರತಿ ವರ್ಷ ಕೂಡ ಗ್ರೀಸ್ ಹಚ್ಚೋದು, ಎಲ್ಲ ಒಂದ್ ಕಡೆ ಲೀಕೇಜ್ ಆದ ಸಿಮೆಂಟ್ ಹಚ್ಚೋದು, ಅದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಬೇರೆ ಜಲಾಶಯಗಳು ಹೆಂಗ್ ಮೇಂಟೈನ್ ಮಾಡ್ತಾರೆ ಹಂಗ್ ಮಾಡಬೇಕಾಗಿತ್ತು. ಕೇವಲ ಒಂದು ಗೇಟ್ ಕುತ್ಕೊಂಡೋಗಿದ್ರೆ ನೀರು ಇನ್ನ ಜಾಸ್ತಿ ಬಂದ್ರೆ ಹತ್ತತ್ರ ಒಂದು ಲಕ್ಷ ಕ್ಯೂಸೆಕ್ ನೀರು ಹರಿದು ಬಿಡ್ತಾ ಇದ್ದಾರೆ. ಆ ಕಡೆ ಭದ್ರಾ ಕಡೆ ಇವತ್ತು ಶಿವಮೊಗ್ಗ ಕಡೆ ಮಳೆ ಜಾಸ್ತಿ ಇದ್ರೆ ಮತ್ತೆ ನೀರು ಬಂದೇ ಬರ್ತಾವ. ಆ ಟೈಮಲ್ಲಿ ಹಾಕಿ ಬೇರೆ ಗೇಟ್ಗಳು ಡ್ಯಾಮೇಜ್ ಆಗಲ್ಲ ನೋಡ್ಕೋಬೇಕು. ಹಂಗಾಗಿ ಸರ್ಕಾರ ಒತ್ತಾಯ ಮಾಡ್ತೀನಿ, ಏನ್ ರಿಪೇರಿ ಮಾಡ್ತಾರೆ ಅದ್ರ ಜೊತೆ ಎಲ್ಲ ಗೇಟ್ಗಳನ್ನು ರಿಪೇರಿ ಮಾಡ್ಬೇಕಂದ್ರೆ ಒತ್ತಾಯ ಮಾಡ್ತೀನಿ. ಅಲ್ಲಿ ಸಾಕಷ್ಟು ಅನುದಾನ ಕೊಡ್ತಾರೆ. ವರ್ಲ್ಡ್ ಬ್ಯಾಂಕ್ ಅಲ್ಲಿ ಇವತ್ತು ಡ್ಯಾಮ್ಗಳು ರಿಪೇರಿ ಸಲುವಾಗಿ, ಮಾಡರ್ನೈಸೇಷನ್ ಸಲುವಾಗಿ ಅವ್ರು ಏನ್ ಬೇಕಾದ್ರೂ ವರ್ಲ್ಡ್ ಬ್ಯಾಂಕ್ ಇಂದ ಲೋನ್ ಸಿಗ್ತಾ ಇದಾವೆ. ಇವತ್ತು ಕೇವಲ ಬೋರ್ಡ್ ಮೇಲೆ ಆ, ನಾವು ಸರ್ಕಾರ ಹೇಳಿ ಅವ್ರ ಮೇಲೆ ತಪ್ಪಿಸ್ಕೊಳ್ಳೋದಕ್ಕಿಂತ ಬೋರ್ಡ್ ಏನು ಸರ್ಕಾರ ಇವತ್ತು ಸರ್ಕಾರದಲ್ಲಿದ್ದಂಥವ್ರು ಅದನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕು. ಇವತ್ತು ನಾನು ಹೇಳ್ತೀನಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಕ್ಕೆ ಇದೊಂದು ನಮ್ಮ ಹತ್ತೊಂಬತ್ತನೇ ಗೇಟ್ ಕೊಚ್ಕೊಂಡು ಹೋಗಿರೋ ಕಾರಣ ಇದೊಂದು ಒಳ್ಳೆ ಒಳ್ಳೆ ಅವಕಾಶ ಮಾಡಿಕೊಂಡು ಸಮಾನಾಂತರ ಜಲಾಶಯ ಕಳೆದ ಸರ್ಕಾರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು ಅವತ್ತಿನ ಸಂದರ್ಭದಲ್ಲಿ ಒಪ್ಪಿಗೆಯನ್ನು ಕೊಟ್ಟಿದ್ರು. ಅವತ್ತು ಆ ಒಪ್ಪಿಗೆಯನ್ನು ಕೊಟ್ಟು ನಂತರ ಅದು ಡಿ ಪಿ ಆರ್ ಕೂಡ ಆಗಿತ್ತು. ಆ ಸಂಬಂಧ ಸಂದರ್ಭದಲ್ಲಿ ಅದನ್ನು ಯಾಕೋ ಒಂದು ಕಡೆ ನಿಲ್ಲಿಸ್ಬಿಟ್ರಿ ಸರ್ಕಾರ ಬಂದ ನಂತರ. ಇವಾಗ ಅದನ್ನು ಉಪಯೋಗ ಮಾಡಿಕೊಂಡು ಸಮಾನಾಂತರ ಜಲಾಶಯನ ಕಟ್ಟುವಂತ ಕೆಲಸ ಮಾಡಲಿಲ್ಲ. ಆದಾಯ ಮಾಡೋದು ಮುಖ್ಯಮಂತ್ರಿಗಳ ಒಂದೇ. ಯಾಕಂದ್ರೆ ಮುಖ್ಯಮಂತ್ರಿಗಳು ಬಂದು ಇಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದಾರ. ಇವತ್ತು ಈ ಗೇಟು ಇವತ್ತು ಆಂಧ್ರ ಪ್ರದೇಶ ಅಧಿಕಾರಿಗಳು, ಆಂಧ್ರ ಪ್ರದೇಶ ಮಂತ್ರಿಗಳು ಬಂದಿದ್ದಾರ, ಮುಖ್ಯಮಂತ್ರಿಗಳು ಬಂದಿದ್ದಾರ. ಇಲ್ಲಿ ಶಾಸಕರಾದಂತ ನಮ್ಮ ಆ ಕೃಷ್ಣ ನಾಯಕರು, ಶಾಸಕರ ಮಾಜಿ ಶಾಸಕರಂತ ನಮ್ಮ ಸುರೇಶ್ ಬಾಬು, ನಾವೆಲ್ಲರೂ ಕೂಡ ಒತ್ತಾಯ ಮಾಡೋದು ಒಂದೇ ಒಂದು, ಮುಖ್ಯಮಂತ್ರಿಗಳೇ ಇವತ್ತು ತಾವು ಇದನ್ನ ಬಂದು ಏನ್ ವೀಕ್ಷಣೆ ಮಾಡಿ ಇದನ್ನ ನೋಡ್ತಿರೋ ತಕ್ಷಣನೇ ಇವತ್ತು ಗೇಟ್ ಫಿಕ್ಸ್ ಆಗ್ಬೇಕು. ಆಲ್ರೆಡಿ ಎಲ್ಲ ಆಗ್ತಾ ಇದೆ. ನನ್ಗೆ ಏನಂದ್ರೆ ನೀವು ಗೇಟ್ ಫಿಕ್ಸ್ ಮಾಡೋಂತ ಟೈಮ್ ಟೆಕ್ನಿಕಲ್ ಟೀಮ್ ಹತ್ರ ಮಾತಾಡ್ಕೊಳ್ಳಿ, ಎಕ್ಸ್ಪರ್ಟ್ಸ್ ಹತ್ರ ಮಾತಾಡಿ. ಯಾಕಂದ್ರೆ ಇವತ್ತು ಆಗ್ತಾ ಇರುವಂತ ಗೇಟ್ ನಾಲ್ಕು ಪೀಸ್ಗಳು ಮಾಡಿ ಜೋಡಣೆ ಮಾಡಿ ಗೇಟ್ ಮಾಡ್ತಾ ಇದಾರೆ. ಈ ಎಲ್ಲಾ ಗೇಟ್ಗಳು ಏನಿದಾವ ಅದು ಅಖಂಡ ಗೇಟ್ಗಳು.
ಇವತ್ತು ಒಂದು ಗೇಟ್ ರಿಪೇರಿ ಮಾಡಿದಂತ ಟೈಮಲ್ಲಿ ಅದೇನನ್ನ ಡ್ಯಾಮೇಜ್ ಆಗ್ಲಾರ್ದಂತೆ ಅದನ್ನ ನೋಡ್ಕೋಬೇಕು. ಜೊತೆಲಿ ಎಲ್ಲಾ ಗೇಟ್ಗಳು ಕೂಡ ಇವತ್ತೇ ಪ್ರಾರಂಭ ಆಗ್ಬೇಕು. ಒಂದು ಡಿ ಪ್ಲಾನ್ ಎ ಪ್ರಕಾರ ನೀರನ್ನು ಉಳಿಸ್ಬೇಕು. ಇದನ್ನ ಹರಿದು ಹೋಗ್ತಾ ಇದೆ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಉಳಿಸ್ಬೇಕು. ಜೊತೆಲಿ ನೀರು ಹರಿದೋದ್ರೆ ಕೂಡ ಎಲ್ಲ ಒಂದ ಕಡೆ ಇದನ್ನ ಪೂರ್ಣ ಪ್ರಮಾಣದಿಂದ ಎಲ್ಲಾ ಗೇಟ್ಗಳು ರಿಪೇರಿ ಆಗ್ಬೇಕಂತ ಹೇಳಿ ಒತ್ತಾಯನು ಮಾಡ್ತೀನಿ.